ಏನ್ ಬ್ರೋ ಕಟಿಂಗ್ ಮಾಡಿಸ್ಬಿಟ್ಟಿದ್ಯಾ?
ಬಲೆ ಬಲೆ ಬಲೆ.
ನಮಗೆ ಕೂದಲು ಎಲ್ಲ ಉದುರುತ್ತಾವೆ ಬ್ರೋ, ಅದಕ್ಕೆ.
ಎಲ್ಲಿ ಮಾಡ್ಸೋದ್ ನಿನ್ ಕಟಿಂಗು?
ಕಟಿಂಗ್ ಶಾಪಲ್ಲಿ.
ಅದೇ ಬ್ರೋ, ಎಲ್ಲಿ?
ಇಲ್ಲೇ ಫ್ರೆಂಡ್ ಅಂಗಡಿ ಇದೆ, ಅಲ್ಲಿ ಮಾಡಿಸ್ತೀನಿ.
ಬೇರೆ ಕಡೆ ಎಲ್ಲೂ ಮಾಡ್ಸಲ್ಲ?
ಸೆಟ್ ಆಗಲ್ಲ ನಮಗೆ. ಒಬ್ಬ ಚೆನ್ನಾಗಿ ಮಾಡ್ತಾನೆ, ಅಲ್ಲೇ ಮಾಡ್ಸೋದು ನಾನು, ಬೇರೆ ಇನ್ನೆಲ್ಲೂ ಮಾಡ್ಸೋದು.
ಬ್ರೋ, ನನಗೂ 24 ವರ್ಷ ಆಯ್ತು ಬ್ರೋ ಒಂದು ಒಳ್ಳೆ ಕಟಿಂಗ್ ಶಾಪ್ ಹುಡ್ಕಕ್ಕೆ.
ಹ್ಞೂ
24 ವರ್ಷದಿಂದ ನೂರಾರು ಅಂಗಡಿಗಳು ಹುಡ್ಕಿದೀನಿ.
ಹ್ಞೂ
ಆದ್ರೆ ಇವಾಗ 24ನೇ ವರ್ಷಕ್ಕೆ ಒಳ್ಳೆ ಅಂಗಡಿ ಸಿಕ್ಕೈತೆ.
ನಾ ಸಾಯೋವರೆಗೂ ಮರೆಯಲ್ಲ ಚಿನ್ನ.
ಇಲ್ಲ ಬ್ರೋ, ಸಖತ್ತಾಗಿ ಕಾಣ್ತೈತೆ.
ಅದೇ.
ಈ ಕಡೆಯಿಂದ ನೋಡಿದ್ರೆ ದರ್ಶನ್ ತರ ಕಾಣ್ತಾ ಇದೆಯಾ, ಆ ಕಡೆಯಿಂದ ನೋಡಿದ್ರೆ ಸುದೀಪ್ ತರ ಕಾಣ್ತಿದೀಯಾ.
Thank you, thank you ಚಿನ್ನ, thank you ಅಪ್ಪಿ, thank you ಅಪ್ಪಿ.
ಇವಾಗ ಲಾಯಲ್ ಆಗ್ಬಿಟ್ಟಿದೀನಿ
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
1 ಇಯರ್ ಇಂದ ಆ ಕಟಿಂಗ್ ಶಾಪ್ಗೆ.
ಹಾಂ ಹ್ಞೂ
ಸೊ ಹೆಂಗೆ ನಮ್ ಬಾಯ್ಸ್ಗೆ ಹೆಂಗೆ ಅಂದ್ರೆ, ಯಾವ್ದಾದ್ರು ಒಂದ್ ಕಟಿಂಗ್ ಶಾಪ್ ಅಡ್ಜಸ್ಟ್ ಆಗ್ಬಿಟ್ರೆ ಆ ಶಾಪ್ಗೆ ಲಾಯಲ್ಲು.
ಹ್ಞೂ
ತುಂಬ thanks, ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ ನನಗೆ. ಏನು ಮಾತಾಡಬೇಕಂತ ಗೊತ್ತಾಗ್ತಾ ಇಲ್ಲ.
ನಮ್ ಬಾಯ್ಸ್ದು ಅಷ್ಟೇ, ಯಾವಾಗಿದ್ರೇನು ಲಾಯಲ್ ಕಟಿಂಗ್ ಶಾಪ್ಗೆ. ಫಸ್ಟ್ ಟೈಮ್ ಲವ್ ಮಾಡಿರೋ ಹುಡುಗಿಗೆ. ಲಾಯಲ್ ಹುಡುಗಿ ಸಿಕ್ಕಿದ್ರೆ ಆ ಸೈಡಿಂದ ನಾವು ಲಾಯಲ್ ಇರ್ತೀವಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಇವಾಗ ಯಾರೆಲ್ಲ ಎಲ್ಲ ಸಿಗಲ್ಲ.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಬರೀ ಬರೀ
ಏನ್ ಮಾಡೋಣ ಬ್ರೋ, ನಮ್ ಪರಿಸ್ಥಿತಿ ಹಿಂಗಾಗ್ಬಿಡೈತೆ. ಸಿಂಗಲ್ ನಾವು, ರೆಡಿ ಟು ಮಿಂಗಲ್ಲು.
ನನಗೂ ಹೇಳು ಬ್ರೋ ಹಂಗೆ ಗ್ಯಾಪಲ್ಲಿ.
ನಮ್ ಬ್ರೋ ಕೂಡ ಸಿಂಗಲ್ಲು, ಮಿಂಗಲ್ ಹಾಕಕ್ ರೆಡಿ ಆಗೋರೆ, ಒಳ್ಳೆ ಹುಡ್ಗ.
ಆದ್ರೆ ಯಾರು ಸಿಗಲ್ವಲ್ಲಪ್ಪ, ಒಳ್ಳೆ ಹುಡುಗರಿಗೆ ಯಾರಿಗೂ ಸಿಗಲ್ಲ. ಬರೀ ಎಲ್ಲ ಚಪ್ರಿ ನನ್ನ ಮಕ್ಳಿಗೆ ಹಂಸ್ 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 ಹಂಸ್.
ಬಾ.
ಏನೋ ಜಾಸ್ತಿ ಹಂಸ್ಗಳಿದಾವಪ್ಪ ಈ ರೋಡಲ್ಲಿ. ಬ್ರೋ, ಹಂಸ ಅಂದ್ರೆ ಇಷ್ಟನಾ ನಿಂಗೆ?
ಹಂಸ ಅಂದ್ರೆ ಯಾರಿಗಿಷ್ಟ ಇಲ್ಲ ಬ್ರೋ. ಗಾಡಿ ಓಡ್ಸೋವಾಗ ಹಂಸ ಹತ್ಸಿದ್ರೇನೆ ಮಜಾ ಬರೋದು.
ಅದೇ.
ವಿತೌಟ್ ಹಂಸ ಹೋಗ್ತಿದ್ರೆ ಬೋರ್ ಆಗ್ಬಿಡುತ್ತೆ.
ಬಟ್ ನಂಗೆ ಹಂಸ್ ಬದಿದಂಗೆ ಗಾಡಿ ಆಫ್ ಮಾಡ್ಬಿಡ್ತೀನಿ ಬ್ರೋ, ಯಾಕೆ ಗೊತ್ತಾಗ್ತಿಲ್ಲ.
ಅದು ಅಭ್ಯಾಸ ಜಾಸ್ತಿ ಇಲ್ಲಲ್ಲ ಬ್ರೋ ಅವಾಗ ಗಾಡಿ ಓಡಿಸಿ, ಅದಕ್ಕೆ.
ಹ್ಞೂ, ಟಚ್ ಹೋಗ್ಬಿಟ್ಟೈತೆ ಅದು. ಹಂಸುಗಳು ಬಂದ ತಕ್ಷಣ, ಗುಂಡಿಗಳು ಬಂದ ತಕ್ಷಣ ಆಫ್ ಮಾಡ್ಬಿಡ್ತೀನಿ ಗಾಡಿನ. ಹ್ಞೂ
ಏನ್ ಬ್ರೋ, ಯಲಹಂಕದಲ್ಲೆಲ್ಲ ಪಬ್ಗಳಾಗ್ಬಿಡವೆ ನಡುವೆ.
ಈ ಫುಲ್ಲು ನಂಬರ್ 1 ಆಗ ಒಂದು ಮುನ್ಸೂಚನೆ ಕಾಣ್ತಾ ಇದೆ ಅನ್ಸುತ್ತೆ ನನ್ನ ಪ್ರಕಾರ.
ಮುಂಗಾರು ಮಳೆ ಅಕ್ಟೋಬರ್ 16ರಂದು ಮುಕ್ತಾಯವಾಗುವುದು ಮತ್ತು ಅದರ ಜೊತೆಗೆ ಹಿಂಗಾರು ಮಳೆ ಅಕ್ಟೋಬರ್ 16ರಂದು ಪ್ರಾರಂಭವಾಗುವುದು.
ನೋಡು ಬ್ರೋ, ಈ ಪಬ್ ಏನ್ ಸಕ್ಕತ್ತಾಗೈತೆ ನೋಡು ಬ್ರೋ ಪಬ್ಬು.
ಇದೇ ಪಬ್ಬು ಬ್ರೋ, ಈಗ ರೀಸೆಂಟಾಗಿ ಶನಿವಾರ ಓಪನಿಂಗ್ ಆಗಿರೋದು. ಒಳ್ಳೆ ಸಖತ್ ಜನ ಇದ್ದಾರೆ.
ನೋಡು, ಹೆವಿ ಹೆವಿ ಜನ ಬಂದವ್ರೆ ಪಾರ್ಕಿಂಗ್.
ಹಾಂ
ಯಾರು ಹಂಗೆ ಓವರ್ಟೇಕ್ ಹೊಡಿತಾವನೆ ಕಾರಿಂದೆ.
ಹ್ಞೂ ಗುರುನು ಸೈಕ್ ನನ್ನ ಮಕ್ಕಳು.
ನೋಡ್ಸು ಬ್ರೋ ಪಬ್ಬು.
ಇದೇ ಪಬ್ಬು ನೋಡಿ ಸ್ನೇಹಿತರೆ, ಫ್ರೀ ಪ್ರಮೋಷನ್ನು,
ಫ್ರೀ ಪ್ರಮೋಷನ್ ಮಾಡ್ತಾ ಇದೀರಿ. ಬನ್ನಿ, ಯಲಹಂಕದಲ್ಲಿ ಹೊಸ ಪಬ್ ಆಗೈತೆ, ಸಕ್ಕತ್ತಾಗಿರುತ್ತೆ.
ಹೊಸ ಪಬ್ ಆಗಿದೆ ಬ್ರೋ. ಕಟಿಂಗ್ ಮಾಡಿಸಿದ್ವಿ ಸರ್, ಫುಲ್ ವೈಟ್ ಥರ ಕಾಣ್ತೀವಿ.
ಓ ಬ್ರೋ,
ಅದೇ ಫುಲ್ ಕೂದಲಿದ್ದಾಗ ಒಳ್ಳೆ. ಅಯ್ಯೋ ತಡಿ ತಡಿ ಅಂಕಲ್, ಹೇಗೆ ಅಯ್ಯ ನುಗ್ತಾವ್ರಂಗೆ.
ಅಂಕಲ್ಗೆ ಅರ್ಜೆಂಟು ಮನೆಗೆ ಹೋಗಿ ಮಲ್ಕೊಬೇಕು.
ಮಂಗಳೂರು, ಉಡುಪಿ, ಸಕಲೇಶ್ಪುರ.
ಹೋಗ್ಬೇಕು ಬ್ರೋ.
ಹೋಗ್ತಾ ಇದ್ದೀನಿ ಬ್ರೋ ನಾನು ಫ್ರೈಡೆ.
ಈ ಫ್ರೈಡೆನಾ?
ಈ ಫ್ರೈಡೆ.
ಫ್ಯಾಮಿಲಿ ಜೊತೆ?
ಅಂದ್ರೆ ನಮ್ಮ ಕಸಿನ್ಸ್ ಎಲ್ಲ. ನೋಡೋಣ ಮಜಾ ಇರುತ್ತಾ ಇಲ್ಲ ಅಂತ. ನಾನು ಆಕ್ಚುಲಿ ಟ್ರಿಪ್ಗಳಿಗೆ ಎಲ್ಲಾರು ಹೋದ್ರೆ ಬಾಯ್ಸ್ ಜೊತೆ ಹೋಗ್ತೀನಿ, ಇಲ್ಲ ರೈಡಿಂಗ್ ಕ್ಲಬ್ ಜೊತೆ ಹೋಗ್ತೀನಿ. ಮಜಾ ಇರುತ್ತೆ ಬ್ರೋ, ಫನ್ ಇರುತ್ತೆ.
ಹೌದೌದು.
ಫ್ಯಾಮಿಲಿ ಜೊತೆ ಹೋದ್ರೆ ಫನ್ ಇರಲ್ಲ.
ಬ್ರೋ, ಡಿಪೆಂಡ್ ಅಪಾನ್ ಫ್ಯಾಮಿಲಿ. ಎಲ್ಲಾರ ಫ್ಯಾಮಿಲಿನೂ ಒಂದೇ ಥರ ಇರಲ್ಲ ಬ್ರೋ.
ಅದೇ ಅಲ್ವಾ?
ಫ್ಯಾಮಿಲಿ ಜೊತೆನೂ ಹೋದ್ರೆ ಕೆಲವರು ಫ್ರೆಂಡ್ಸ್ಗಿಂತ ಜಾಸ್ತಿ ಎಂಜಾಯ್ ಮಾಡ್ತಾರೆ. ಎಲ್ಲರೂ ಎರಡು ಥರನೇ ಇರುತ್ತೆ.
ಓ ಬ್ರೋ.
ಮನುಷ್ಯ ಅಂದಮೇಲೆ ಎರಡು ಥರನೇ ಇರುತ್ತೆ. ನೀವು ಡಾಮಿನೋಸ್ ಇಲ್ಲೂ ಆಯ್ತಾ?
ಹೋ ಬ್ರೋ, ಡಾಮಿನೋಸ್ ಎಲ್ಲೆಲ್ಲೋ ಎಲ್ಲೆಲ್ಲೋ ಐತೆ ಬ್ರೋ. ಈ ನಡುವೆ ಡಾಮಿನೋಸ್ ಅಲ್ಲಿ ನಾನೇನು ತಿಂತಿಲ್ಲ.
ಡಾಮಿನೋಸಲ್ಲಿ ನಾನು ತಿಂದಿಲ್ಲ, ಹೆಚ್ಚು ಕಮ್ಮಿ ಒನ್ ಇಯರ್ ಆಗಕ್ಕೆ ಬಂತು.
ನಾನ್ ಪಿಜ್ಜಾ ಅಂದ್ರೆ ಫಿಕ್ಸ್ ಬಾರ್ ಐತೆ ನೋಡು ಪಬ್ಬು, ಅಲ್ಲಿ ಹೋಗ್ಬಿಡ್ತೀನಿ ಬ್ರೋ. ಇಲ್ಲ ಕಿಕ್ಕೀಸ್ ಐತಲ್ಲ, ಅಲ್ಲಿ ಹೋಗ್ಬಿಡ್ತೀನಿ. ಒಳ್ಳೆ ಪಿಜ್ಜಾ ಕೊಡ್ತಾರೆ.
ನೋಡಿ ಸ್ನೇಹಿತರೆ,
ಹಣ ಬಂದ, ಹಣ ಬಂದ, ಹಣ ಬಂದ.
ಈಗ ಕರೆಕ್ಟಾಗಿ ಟೈಮ್ ಬಂದ್ಬಿಟ್ಟು 11:45. ಇಬ್ಬರೇ ಗಾಡಿ ಎತ್ಕೊ ಹೋಗ್ತಾ ಇದೀವಿ. ಎಲ್ಲಿಗೆ ಹೋಗ್ತಾ ಇದೀವಿ ಗೊತ್ತಿಲ್ಲ.
ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.
ಗೊತ್ತಿಲ್ಲ, ಇದೇ ಬಾಯ್ಸ್.
ಇದೇ ಬಾಯ್ಸ್ ಏನಂದ್ರೆ.
ಮತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ. ಏನನ್ನು ಸಾಧಿಸಿರೋ ಸಂತೋಷ ಇವರ ಮುಖದಲ್ಲಿ ತೇಲಾಡ್ತಾ ಇರೋದನ್ನ ಗಮನಿಸಿದೆ.
ಸುಮ್ಮನೆ ಗಾಡಿ ಎತ್ಕೊ ಹೋಗ್ತಾ ಇರಷ್ಟೇ.
ಹೋಗ್ತಾ ಇರೋ ಎಲ್ಲರೂ. ಒಳ್ಳೆ ಟೀ ಅಂಗಡಿ ಸಿಕ್ಕಿದ್ರೆ,
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ನೇಚರ್ ಇಲ್ಲ ವೈಬು ಮ್ಯಾಚ್ ಆದ್ರೆ ಅಲ್ಲಿ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.